ನಾನು ಒಂದು ಸ್ಪಷ್ಟ ಮಾಡ್ತಾ ಇದ್ದೀನಿ ಇವತ್ತು ಲಾಲ್ ಬಾಗ್ ನ ಆರ್ ಎಕರೆ ಅಲ್ಲ ಲಾಲ್ ಬಾಗ್ ನ ಆರ್ ಇಂಚು ಜಾಗವನ್ನ ರಾಜ್ಯ ಸರ್ಕಾರ ಈ ಟನಲ್ ಪ್ರಾಜೆಕ್ಟ್ ಗೆ ತಗೊಳ್ಳೋದಿಕ್ಕೆ ನಾವು ಬಿಡೋದಿಲ್ಲ ಅಲ್ಲ ನಿಮಗೆ ಅಲ್ಲಿ ತಕ್ಕ ಬರಕ್ಕೆ ಸಮಸ್ಯೆನ

ಇದಿಷ್ಟನ್ನ ನೋಡಿದಾಗ ನಿಜವಾಗ್ಲೂ ಟನಲ್ ರೋಡ್ ಮಾಡೋದು ಜನರ ಒಳಿತಿಗ ಅಥವಾ ಹಣದ ಆಸೆಗ ಅನ್ನೋದು ಪ್ರಶ್ನೆ ಈಗ ಮೂಡ್ತಾ ಇರೋದು ಯಾಕಂದ್ರೆ ಇಷ್ಟೊತ್ತು ಇಲ್ಲಿ ನೀವು ಸರ್ವೆ ಇರೋದು ಮಾತಾಡೋದು ನೋಡಿದಾಗ ಅಧಿಕಾರಿಗಳ ಲೋಪ ಎದ್ದು ಕಾಣ್ತಿದೆ ಏನ್ ಹೇಳ್ತೀರ ಸರ್ ರಾಜ್ಯ ಸರ್ಕಾರ ಈ ಟನಲ್ ರೋಡ್ ಮಾಡ್ಲಿಕ್ಕೆ ಹೊರಟಿರುವಂತದ್ದು ಜನರ ಹಿತಕ್ಕೋಸ್ಕರ ಅಲ್ಲ ಬೆಂಗಳೂರಿನ ಜನಕ್ಕೆ ಈ ಟನಲ್ ರೋಡ್ ಬೇಕಿಲ್ಲ ರಾಜ್ಯ ಸರ್ಕಾರಕ್ಕೆ ಈ ಟನಲ್ ರೋಡ್ ಬೇಕಿದೆ ಅದಕ್ಕೋಸ್ಕರ ಇದನ್ನ ಬೆಂಗಳೂರಿನ ಜನರ ಮೇಲೆ ಹೇರ್ತಾ ಇದ್ದಾರೆ ಈ ಟನಲ್ ರೋಡು ಕಾರ್ಗಳಿಗೆ ಮಾತ್ರ ಯಾರು ಕಾರ್ ಇಟ್ಕೊಂಡಿರುವಂಥ ಜನ ಇದ್ದಾರೆ ಅವರಿಗೆ ಈ ಹದಿನೆಂಟು ಕಿಲೋಮೀಟರ್ ಟನಲ್ ರೋಡ್ ಉಪಯೋಗ ಆಗುತ್ತೆ ಇದರಿಂದ ಯಾವುದೇ ಟ್ರಾಫಿಕ್ ಜಾಮು ಬಗೆಹರಿಯೋದಕ್ಕೆ ಸಾಧ್ಯ ಆಗೋದಿಲ್ಲ ಇವತ್ತು ಈ ಟನಲ್ ರೋಡನ್ನು ಮಾಡಲಿಕ್ಕೆ ಬೆಂಗಳೂರಿನಲ್ಲಿ ಉಳಿದಿರೋವಂಥ ಕಬ್ಬನ್ ಪಾರ್ಕು ಲಾಲ್ಬಾಗು ಪುಣ್ಯಾತ್ಮ ಹಿಂದೆ ಯಾರೋ ಮಾಡೋಗಿದ್ದಾರೆ ಅದನ್ನು ಉಳಿಸೋ ಅಂಥದ್ದನ್ನ ಬಿಟ್ಟು ಈಗಾಗಲೇ ಇಲ್ಲಿ ಲ್ಯಾಂಡ್ ಎಕ್ವಜಿಷನ್ ಮಾಡಲಿಕ್ಕೆ ಇಲ್ಲೆಲ್ಲ ಕಡೆ ಬಂದು ಆರ್ ಎಕರೆ ಲಾಲ್ಬಾಗ್ನಲ್ಲಿ ಲ್ಯಾಂಡ್ ಎಕ್ವಜಿಷನ್ ಮಾಡಲಿಕ್ಕೆ ಮಾರ್ಕಿಂಗ್ ಮಾಡಿದ್ದಾರೆ ಇದು ಕೆಂಪೇಗೌಡರ ಟವರ್ ಇಲ್ಲಿದೆ ಇಲ್ಲಿ ನೀವು ನೋಡ್ತಿದೀರಾ ಇದು ನ್ಯಾಷನಲ್ ಜಿಯೋಲಾಜಿಕಲ್ ಮಾನ್ಯುಮೆಂಟ್ ಇದು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಮತ್ತೆ ಗವರ್ಮೆಂಟ್ ಆಫ್ ಇಂಡಿಯಾ ಜಿಯೋಲಾಜಿಕಲ್ ಸರ್ವೇ ಅವರು ಇದನ್ನ ಕನಿಮ್ಸುಲಾರ್ ನೀಸು ಇಡೀ ದೇಶದ ಒಂದು ಮಾನ್ಯಮೆಂಟ್ ಇದನ್ನ ಇವತ್ತು ಕೆಳಗಡೆ ಕೊರೆದು ಇದ್ರ ಕೆಳಗಡೆ ಟನಲ್ ಮಾಡಬೇಕು ಅಂತ ಹೊರಟಿದ್ದಾರೆ ನಾನು ಜಿ ಬಿ ಎ ಅಧಿಕಾರಿಗಳಿಗೆ ಇಲ್ಲಿ ಬಂದಂತವರು ಇಲ್ಲಿ ಕೆಂಪೇಗೌಡರ ಟವರ್ ಹತ್ರ ಇಲ್ಲಿ ಬನ್ನಿ ಇಲ್ಲಿಂದ ನೀವು ಯಾವ ಲ್ಯಾಂಡ್ ಎಕ್ಸಿಬಿಷನ್ ಮಾಡ್ತಿದೀರಾ ಎಲ್ಲಿ ಟನಲ್ ಹೋಗುತ್ತೆ ಅನ್ನೋದನ್ನ ಅಲೈನ್ಮೆಂಟ್ ತೋರಿಸಿ ಅಂತಂದ್ರೆ ಅದನ್ನ ತೋರಿಸ್ದಲೇ ಓಡೋದ್ರು ಏನೇನು ಬಚ್ಚಿಡೋದಕ್ಕೆ ಹೋಗ್ತಿದ್ದೀರಿ ಲಾಲ್ಬಾಗ್ನಲ್ಲಿ ನಾವು ಬಂದು ಜನರ ಹತ್ರ ಪಬ್ಲಿಕ್ ಕನ್ಸಲ್ಟೇಷನ್ ಮಾಡಿದ್ದೀರಾ ಅಂತ ಕೇಳಿದ್ದಕ್ಕೆ ನಾವು ಮಾಡಿದ್ದೀವಿ ಅಂತಂದರೆ ಒಬ್ಬರಿನಲ್ಲಿ ಜನ ಇಲ್ಲಿರುವಂಥ ವಾಕರ್ಸ್ ಹೇಳಿದ್ರು ಒಂದು ದಿವಸ ಬಂದಿರ ನಾವು ಪ್ರತಿ ದಿವಸ ಇಲ್ಲಿ ವಾಕಿಂಗಿಗೆ ಬರ್ತೀವಿ ನಾವು ಒಬ್ಬರ ಹತ್ರ ಒಂದು ದಿವಸ ಬಂದು ಲಾಲ್ಬಾಗಲ್ಲಿ ಈ ಟನಲ್ ರೋಡ್ ಬೇಕಾ ಬೇಡವಾ ಇದನ್ನು ನಾವು ಆರು ಆರ್ ಎಕರೆ ಇದ್ದೀವಿ ಕೆಳಗಡೆ ಇರುವಂಥ ಬಂಡೆ ಕೆಳಗಡೆಗೆ ನಾವು ಟನಲ್ ಮಾಡ್ತಾ ಇದ್ದೀವಿ ಇದು ನಿಮಗೆ ಓಕೆ ಆಗತ್ತಾ ಅಂತ ಇಲ್ಲಿರುವಂಥ ಜನನೂ ಕೇಳಿಲ್ಲ ಅಂತ ಲಾಲ್ಬಾಗ್ ಯಾರದ್ದು ಬೆಂಗಳೂರಿನ ಆಸ್ತಿ ಇದು ಬೆಂಗಳೂರಿಗರ ಆಸ್ತಿ ಇದು ಇದು ಯಾ ಇವತ್ತು ಸರ್ಕಾರದಲ್ಲಿ ಇರುವಂಥವ್ರು ಜಾಸ್ತಿ ಅಲ್ಲ ಇದು ಈಗ ಯಾವುದೇ ಟನಲ್ ರೋಡ್ ಪ್ರಾಜೆಕ್ಟ್ ಮಾಡಬೇಕು ಅಂತಂದರೆ ಅಥವಾ ಈ ಥರ ದೊಡ್ಡ ಪ್ರಾಜೆಕ್ಟ್ ಮಾಡಬೇಕು ಅಂತಂದರೆ ಒಂದು ಎನ್ವೈರನ್ಮೆಂಟಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಅಂತ ಒಂದು ಸರ್ವೆ ಮಾಡ್ತಾರೆ ಈ ಸರ್ವೆ ಮಾಡಿದ್ರೆ ನೀವು ಅಂತಂದ್ರೆ ಅದಕ್ಕೆ ಉತ್ತರ ಇಲ್ಲ ಜಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ಡೈರೆಕ್ಟರ್ನ ಕರೆಸಿದ್ದೆ ಇವತ್ತು ನಿಮ್ಮನ್ನು ಕನ್ಸಲ್ಟ್ ಮಾಡಿದಾರೆ ಈ ಒಂದು ಜಿಯೋಲಾಜಿಕಲ್ ನ್ಯಾಷನಲ್ ಜಿಯಾಲಜಿಕಲ್ ಮಾನ್ಯುಮೆಂಟ್ನ ಕೆಳಗಡೆಗೆ ಒಂದು ಟನಲ್ ಬರ್ತಾ ಇದೆ ಅಂತಂದಾಗ ನಿಮ್ಮನ್ನು ಕನ್ಸಲ್ಟ್ ಮಾಡಿದಾರ ಅಂತಂದರೆ ಅದನ್ನ ಕನ್ಸಲ್ಟ್ ಮಾಡಿಲ್ಲ ಅಂತ ಅವರಂದರು ಯಾರಿಗೋಸ್ಕರ ಮಾಡೋಕೆ ಹೊರಟಿದ್ದಾರೆ ಇದನ್ನು ಬೆಂಗಳೂರಿನಲ್ಲಿ ಇವತ್ತು ಉಳಿದಿರೋದೇನೆ ಚೂರೋ ಪಾರೋ ಒಂದಿಷ್ಟು ಜನ ಉಸಿರಾಡೋದಕ್ಕೆ ಒಳ್ಳೆ ಗಾಳಿ ಇರೋದಕ್ಕೆ ಬಂದು ಹೊರಗಡೆ ಓಡಾಡೋದಕ್ಕೆ ಇರೋದೇ ಒಂದು ಎರಡು ಮೂರು ಜಾಗ ನಮ್ಮ ಹೆಸರುಘಟ್ಟ ಗ್ರಾಸ್ಲ್ಯಾಂಡ್ಸು ನಮ್ಮ ಕಬ್ಬನ್ ಪಾರ್ಕು ಇಲ್ಲಿ ಎಲ್ಲದನ್ನು ನಾವು ಓಡದ್ ಹಾಕಿ ಅಲ್ಲಿ ರಸ್ತೆ ಮಾಡಿ ಪಾರ್ಕಿಂಗ್ ಲಾಟ್ ಮಾಡಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟಿ ಜನ ಉಸಿರಾಡೋದೇನು ಉಸಿರಾಡಬೇಕು ಬೆಂಗಳೂರಿನಲ್ಲಿ ಆರು ಎಕರೆ ಇಲ್ಲಿ ಲಾಲ್ಬಾಗ್ನ ಜಾಗ ತೆಗಿಬೇಕು ಅಂತ ಇದಾರೆ ಈ ಟನಲ್ ಬೋರಿಂಗ್ ಮಷೀನ್ ಬಂದು ಕಂಪ್ಲೀಟ್ ಆದಮೇಲೆ ಇರುವಂಥ ಜಾಗದಲ್ಲಿ ಏನ್ ಮಾಡ್ತೀರಾ ನಿಮ್ಮ ಡಿ ಪಿ ಕಮರ್ಷಿಯಲ್ ಕಮರ್ಷಿಯಲ್ ಕಾಂಪ್ಲೆಕ್ಸಿಗೆ ಜಾಗ ಇದೆಯಲ್ಲ ಅಂತಂದರೆ ಅವು ಇಂಟರ್ ಮಾಡ್ಯುಲರ್ ಹಬ್ ಬರುತ್ತೆ ಅಲ್ಲಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಬರುತ್ತೆ ಅಂತ ಲಾಲ್ಬಾಗ್ನ ಒಳಗಡೆ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟಬೇಕು ಅನ್ನೋದಕ್ಕೆ ಲಾಲ್ಬಾಗ್ ಮಾಡಿರುವಂಥದ್ದು ಬೆಂಗಳೂರಿನಲ್ಲಿ ನಿಮಗೆ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟಕ್ಕೆ ಬೇರೆ ಇದನ್ನು ಯಾವುದೂ ಜಾಗ ಸಿಗ್ತಾ ಇಲ್ವಾ ಮಾಲ್ ಕಟ್ಟಬೇಕು ಇನ್ನೊಂದು ಕಟ್ಟಬೇಕು ಅಂತಂದರೆ ಬೆಂಗಳೂರಿನ ಬೇರೆ ಕಡೆ ಎಲ್ಲ ಕಡೆ ಹೋಗಿ ಕಟ್ಟಿ ಲಾಲ್ಬಾಗಲ್ಲಿ ಬಂದು ನೀವು ಇವತ್ತು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟಬೇಕಾ ಲಾಲ್ಬಾಗ್ ನನಗೂ ಸೇರಿಲ್ಲ ನಿಮಗೂ ಸೇರಿಲ್ಲ ಬೆಂಗಳೂರಿನವ್ರಿಗೆ ಸೇರಿರುವಂಥದ್ದು ಇದನ್ನೆಲ್ಲ ಒಡೆದಾಕ್ ನಾವು ರಿಯಲ್ ಎಸ್ಟೇಟ್ ಮಾಡ್ತೀವಿ ನಾವು ಇಲ್ಲಿ ಬಿಲ್ಡಿಂಗ್ ಕಟ್ತೀವಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ತೀವಿ ಟನಲ್ ರೋಡ್ ಕಟ್ತೀವಿ ಅಂತ ಯಾರಿಗೋಸ್ಕರ ಮಾಡ್ಕೊಳ್ತೀವಿ ಮುಂದಿನ ತಲೆ ಮಾರು ಬೆಂಗಳೂರಿನವರು ಜನ ಮಕ್ಕಳು ಇಲ್ಲಿ ಓಡಾಡಕ್ಕೆ ಬಂದಾಗ ಉಸಿರಾಡಕ್ಕೆ ಬಂದಾಗ ಉಸಿರಾಡ ಕರೆಕ್ಟ್ ಆಗಿರುವಂಥ ಗಾಳಿ ಬೇಡವಾ ಆಕ್ಸಿಜನ್ ಬೇಡವಾ ಕ್ರೆಡಿಟ್ ಅನ್ನ ಅದು ಜಾಸ್ತಿ ಮಾಡಬೇಕು ಕಾರ್ಬನ್ ಡೈಆಕ್ಸೈಡ್ನ ಕಡಿಮೆ ಮಾಡಬೇಕು ಕ್ಲೈಮೇಟ್ ಅನ್ನ ಎದುರಿಸಬೇಕು ಅನ್ನೋದ್ರ ಬದಲು ಇಲ್ಲ ನಾವು ಟನಲ್ ರೋಡ್ನ ತೆಗೆದು ಅದ್ರ ಮೇಲೆ ರೂಫ್ ಟಾಪ್ ಗಾರ್ಡನ್ ಮಾಡ್ತೀವಿ ಅಂತ ಐಡಿಯಾ ಕೊಡ್ತಾ ಇದೀರಲ್ಲ ಲಾಲ್ಬಾಗನ್ನು ಹೊಡಿತಾರಂತೆ ರೂಫ್ ಟಾಪ್ ಗಾರ್ಡನ್ ಮಾಡ್ತಾರಂತೆ ಟನಲ್ ರೋಡ್ ಮೇಲೆ ಇವರು ಪ್ರಾಜೆಕ್ಟ್ ಕನ್ಸಲ್ಟೆಂಟ್ಸು ಈ ಟನಲ್ ರೋಡ್ ಪ್ರಾಜೆಕ್ಟು ಬೆಂಗಳೂರಿನ ಡಿಸಾಸ್ಟರ್ ಮಾಡುವಂಥ ಒಂದು ಪ್ರಾಜೆಕ್ಟು ಹತ್ತು ಈ ಹದಿನೆಂಟು ಇಪ್ಪತ್ತು ಕಿಲೋಮೀಟರ್ ಟನಲನ್ನು ಈ ಸರ್ಕಾರ ಮಾಡುವಂಥ ಸ್ಪೀಡ್ನಲ್ಲಿ ಇವರು ಕೆಲಸ ಮಾಡ್ತಾ ಶುರು ಮಾಡಿದ್ರೆ ಇನ್ನೂ ಹತ್ತು ಹನ್ನೆರಡು ವರ್ಷ ಮಾಡ್ತಾನೆ ಇರ್ತಾರೆ ಸಿಟಿ ಸೆಂಟರನ್ನು ಹೃದಯ ಭಾಗವನ್ನು ಅಗದು ಈಗ ನಾವು ಯಾವ ರಸ್ತೆಗೆ ಹೋದರೂ ಕೂಡ ಬೆಂಗಳೂರಿನಲ್ಲಿ ಗಾಜಾ ಗೀಝದಲ್ಲಿ ಬಾಂಬ್ ಹಾಕಿ ಯಾವ ಥರ ಕಾಣುತ್ತೆ ಆ ಥರ ಇದ್ದಂಗೆ ಇದೆ ಬೆಂಗಳೂರು ಇನ್ನು ಇವರು ಟನಲ್ ರೋಡು ಮಾಡಿ ಬಗದಾಕ್ಬಿಟ್ರೆ ಬೆಂಗಳೂರಿನಲ್ಲಿ ಜನ ಯಾರು ಹೊರಗಡೆನೇ ಬರೋಕ್ಕಾಗಲ್ಲ ಶನಿವಾರ ಭಾನುವಾರ ಚಿಕ್ಕಮಕ್ಳೂನ ಇನ್ನೊಂದು ಕಡೆ ಕರ್ಕೊಂಬಂದು ಪಿಕ್ನಿಕ್ ಅಂತ ಬರೋ ಜನ ಲಾಲ್ಬಾಗ್ನಲ್ಲಿದ್ದಾರೆ ಎಷ್ಟೋ ಜನ ಇಲ್ಲಿ ಬರ್ಡ್ ವಾಚರ್ಸ್ ಇದ್ದಾರೆ ಇಲ್ಲಿರುವಂಥ ಮರ ಗಿಡಗಳನ್ನು ಇರುವಂಥ ಪಕ್ಷಿಗಳನ್ನು ನೋಡಿ ಅದನ್ನು ಸ್ಟಡಿ ಮಾಡುವಂಥ ಟೂರ್ಸ್ಗಳು ನಡೀತವೆ ಇಲ್ಲ ನಾಲ್ಕೇ ವರ್ಷ ಹಳೆ ಇರುವಂಥ ಮರ ಅದಕ್ಕೆ ತೆಗೆದಾಕ್ಬೋದಿದ್ದನ್ನು ನಾವು ರೂಫ್ ಟಾಪ್ ಗಾರ್ಡನ್ ಮಾಡ್ತೀವಿ ಅಂತಂದರೆ ನಿಮ್ಮ ರೂಫ್ ಟಾಪ್ ಗಾರ್ಡನ್ ಮೇಲೆ ಹಕ್ಕಿ ಪಕ್ಷಿ ಬಂದು ಕೂರ್ತವೇನ್ ರೆಡ್ ಲೈನ್ ಕೂಡ ಇಲ್ಲಿ ಪ್ರಪೋಸ್ಡ್ ಆಗಿದೆ ಮೆಟ್ರೋ ಅವರು ಅವರ ರೆಡ್ ಲೈನ್ ಅಲೈನ್ಮೆಂಟನ್ನು ಈ ಟನಲ್ನ ಮೆಟ್ರೋ ಟನಲ್ಲು ಇದೇ ಭಾಗದಲ್ಲೇ ಬರುತ್ತೆ ಆದರೆ ಲಾಲ್ಬಾಗನ್ನು ಅವಾಯ್ಡ್ ಮಾಡಿ ಒಂದು ವರ್ಷದ ಹಳೆಯದ ನ್ಯಾಷನಲ್ ಜಿಯಾಲಜಿಕಲ್ ಮಾನ್ಯುಮೆಂಟ್ ರಾಕನ್ನು ಅವಾಯ್ಡ್ ಮಾಡಿ ಬೇರೆ ಕಡೆ ತಗೊಂಡು ಹೋಗ್ತಾ ಇದ್ದಾರೆ ಮೆಟ್ರೋ ಅವರಿಗೆ ಮಾಡೋಕ್ಕಾಗತ್ತೆ ಅಂದರೆ ನಿಮ್ಗೆ ಯಾಕೆ ಮಾಡೋಕ್ಕಾಗಲ್ಲ ಈ ಟನಲ್ ರೋಡ್ ಪ್ರಾಜೆಕ್ಟು ಬೆಂಗಳೂರಿಗೆ ಬೇಕಾಗಿರೋದಲ್ಲ ಈ ಟನಲ್ ರೋಡ್ ಪ್ರಾಜೆಕ್ಟು ಅವರ ಡಿ ಪಿ ಅಲ್ಲೇ ಸಮಸ್ಯೆ ಇದೆ ಫಾಲ್ಟಿ ಡಿ ಪಿ ಆರ್ ಇಟ್ಕೊಂಡು ಸಮಸ್ಯೆ ಇರುವಂಥ ಡಿ ಪಿ ಆರ್ ಇಟ್ಕೊಂಡು ಪ್ರಾಜೆಕ್ಟನ್ನು ಹೇರಕ್ಕೆ ಹೋಗ್ತಾ ಇದ್ದಾರೆ ಉತ್ತರಾಖಂಡಲ್ಲಿ ಮೊನ್ನೆ ಟನಲ್ ಒಂದು ಕುಸ್ತು ನೂರಾರು ಸಾವು ಮೇಲೆ ಕಂಪಲ್ಸರಿಯಾಗಿ ಟನಲ್ ರೋಡ್ ಮಾಡಬೇಕು ಅಂತಂದರೆ ಎನ್ವೈರನ್ಮೆಂಟ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಆಗಬೇಕು ಅನ್ನುವಂಥ ರೂಲ್ ಇದೆ ರಾಜ್ಯ ಸರ್ಕಾರ ಇದಕ್ಕೆ ನಮ್ಗೆ ಅದು ಅಪ್ಲೈ ಆಗೋಲ್ಲ ನಮಗೆ ಎಕ್ಸಿಮ್ಷನ್ ಇದೆ ಅಂತ ಇದ್ದಾರೆ ನೀವು ಎನ್ವೈರನ್ಮೆಂಟ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಮಾಡಲ್ಲ ಯಾವ ಜಾಗದಲ್ಲಿ ನೀವು ಟನಲ್ ಮಾಡ್ತಿದ್ದೀರಿ ಆ ಟನಲ್ ಬೇಕಾ ಬೇಡವಾ ಅಂತ ಜನರ ಹತ್ರ ನೀವು ಲಾಲ್ಬಾಗ್ನಲ್ಲಿ ಬಂದು ಕನ್ಸಲ್ಟೇಷನ್ ಮಾಡಲಿಲ್ಲ ಬೆಂಗಳೂರಿನ ಜನರ ಹತ್ರ ನೀವು ಈ ಟನಲ್ ನಿಮಗೆ ಬೇಕಾ ಅನ್ನೋದನ್ನು ನೀವು ಕೇಳಿಲ್ಲ ಆದರೆ ಆರ್ನೂರು ರೂಪಾಯಿ ಪರ್ ಡೇ ಟೂ ವೇ ಟೋಲ್ ಕಟ್ಟುವಂಥ ಕಾರ್ಗಳು ಮಾತ್ರ ಉಪಯೋಗ ಮಾಡುವಂಥ ಶ್ರೀಮಂತರಿಗೆ ಮಾತ್ರ ಉಪಯೋಗ ಆಗುವಂಥ ಉಳ್ಳೋರಿಗೆ ಮಾತ್ರ ಉಪಯೋಗ ಆಗುವಂಥ ಹದಿನೆಂಟು ಕಿಲೋಮೀಟರ್ ಟನಲನ್ನು ಬೆಂಗಳೂರಿನಲ್ಲಿ ಹೇರ ಕೊರಟಿದೆ ನಾಚಿಕೆ ಆಗಬೇಕು ಈ ರಾಜ್ಯ ಸರ್ಕಾರಕ್ಕೆ ಇದು ಬೆಂಗಳೂರು ದಕ್ಷಿಣ ಜನ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ ಈ ಭಾಗದ ನೈಸರ್ಗಿಕ ಸಂಪತ್ತು ಈ ಭಾಗದ ಸಾಂಸ್ಕೃತಿಕ ಸಂಪತ್ತು ಇದನ್ನು ಕಾಪಾಡಬೇಕು ಅಂತ ಇಲ್ಲಿ ಕೆಂಪೇಗೌಡರ ಟವರ್ ಇದೆ ಬೆಂಗಳೂರು ಇಲ್ಲಿವರೆಗೆ ಬೆಳೆಯುತ್ತೆ ಅನ್ನುವಂಥ ಒಂದು ಅಭಿಲಾಷೆಯಿಂದ ಕಟ್ಟಿದಂಥ ಒಂದು ಕಟ್ಟಡ ಅದು ಮಾನ್ಯುಮೆಂಟ್ ಅದು ಇದು ನನಗೆ ಸೇರಿರೋದಲ್ಲ ಇವತ್ತಿ ಬದುಕಿರೋರಿಗೆ ಮಾತ್ರ ಸೇರಿರೋದಷ್ಟೇ ಅಲ್ಲ ಇದು ಮುಂದಿನ ತಲೆಮಾರಿನ ಜನ ಯಾರಿರ್ತಾರೆ ಅವ್ರಿಗೂ ಕೂಡ ರಕ್ಷಣೆ ಮಾಡಿಡುವಂಥ ನಮ್ಮ ಜವಾಬ್ದಾರಿ ನೈಸರ್ಗಿಕ ಸೃಷ್ಟಿ ಇದು ನ್ಯಾಷನಲ್ ಜಿಯೋಲಾಜಿಕಲ್ ಮಾನ್ಯುಮೆಂಟ್ ಇದು ಇದನ್ನು ಕಾಪಾಡಬೇಕಾಗಿರೋದು ಇವತ್ತಿನ ತಲೆಮಾರಿಗೆ ಮುಂದಿನ ತಲೆಮಾರಿಗೆ ನಮ್ಮ ಜವಾಬ್ದಾರಿ ನಾಳೆ ನಾಡಿದ್ರಲ್ಲಿ ಬೆಂಗಳೂರು ದಕ್ಷಿಣದ ಎಲ್ಲ ಶಾಸಕರುಗಳು ನಾವೆಲ್ಲರೂ ಒಟ್ಟಿಗೆ ಬರ್ತೀವಿ ಇಲ್ಲಿರುವಂಥ ವಾಕರ್ಸ್ ಅಸೋಸಿಯೇಷನ್ನು ಇಲ್ಲಿ ಪ್ರತಿ ದಿವಸ ಅನ್ನು ಉಪಯೋಗಿಸುವಂತ ಜನ ಇವತ್ತು ಯಾರಿಯವರು ಅಧಿಕಾರಿಗಳು ಬಂದು ಉತ್ತರ ಕೊಡದಲೇ ಇಲ್ಲಿ ಜಾಗಕ್ಕೂ ಬರ್ದಲ್ಲೇ ಓಡ್ ಹೋದ್ರು ಲಾಲ್ಬಾಗ್ ಅವ್ರಿಗೆ ಸೇರಿರೋದಲ್ಲ ಇದು ನಾನು ಅವ್ರೂ ನಾನು ಬೈಲಿಕ್ಕೆ ಹೋಗೋದಿಲ್ಲ ರಾಜ್ಯ ಸರ್ಕಾರದ ಬಲವಂತಕ್ಕೋಸ್ಕರ ಪಾಪ ಅವರು ಕೂಡ ಮಾಡ್ತಾ ಇದ್ದಾರೆ ಅವ್ರಿಗೆ ನೀವು ಪಕ್ಕದಲ್ಲಿ ಕೂತ್ಕೊಂಡು ಕೇಳಿ ನಿಜವಾಗ್ಲೂ ನಿಮಗೆ ಈ ಪ್ರಾಜೆಕ್ಟ್ ಬೇಕೇನ್ರಿ ಅಂತ ಅವರೇ ಹೇಳ್ತಾರೆ ಸರ್ ಬೇಡ ಸರ್ ಇದು ಅಂತ ಆ ಅಧಿಕಾರಿಗಳ ಮೇಲೂ ಕೂಡ ಇಂಥ ಒತ್ತಡವನ್ನ ರಾಜ್ಯ ಸರ್ಕಾರ ಹೇರ್ತಾ ಇದೆ ಇದನ್ನ ಮಾಡಬೇಕು ಅಂತ ನಾನು ಒಂದು ಸ್ಪಷ್ಟ ಮಾಡ್ತಾ ಇದ್ದೀನಿ ಇವತ್ತು ಲಾಲ್ ಬಾಗ್ನ ಆರ್ ಎಕರೆ ಅಲ್ಲ ಲಾಲ್ ಬಾಗ್ನ ಆರು ಇಂಚು ಜಾಗವನ್ನ ರಾಜ್ಯ ಸರ್ಕಾರ ಈ ಟನಲ್ ಪ್ರಾಜೆಕ್ಟಿಗೆ ತಗೊಳ್ಳೋದಕ್ಕೆ ನಾವು ಬಿಡೋದಿಲ್ಲ ಹಂಡ್ರೆಡ್ ಪರ್ಸೆಂಟ್ ಇದು ಲಾಲ್ಬಾಗ್ ನಮ್ಮ ಬೆಂಗಳೂರಿನ ಆಸ್ತಿ ಆರು ಎಕರೆ ಅಲ್ಲ ಆರು ಇಂಚೂ ಕೂಡ ಲಾಲ್ಬಾದ್ನ ರಾಜ್ಯ ಸರ್ಕಾರ ಇರೋ ರೀತಿ ನಾವು ಹೋರಾಡ್ತೀವಿ ಆ ರೀತಿ ಏನಾದರೂ ದುಸ್ಸಾಹಸ ಮಾಡಿದ್ರೆ ಈ ರಾಜ್ಯ ಸರ್ಕಾರ ಬೆಂಗಳೂರಿನಲ್ಲಿ ಎಂದೂ ಕೂಡ ಎದುರಿಸ್ದಲೇ ಇರುವಂತಹ ಹೋರಾಟವನ್ನು ತಾವು ಎದುರಿಸ್ಬೇಕಾಗತ್ತೆ ಈಗ ಕೋರ್ಟಿಗೆ ಈಗಾಗಲೇ ಇಬ್ರು ಮೂರು ಜನ ಪಿ ಐ ಎಲ್ಗಳು ಹಾಕಿದೆ ನನ್ನ ಕಚೇರಿಯಿಂದ ಕೂಡ ಪಿ ಐ ಎಲ್ನ ನಾವು ದಾಖಲು ಮಾಡಿದ್ದೀವಿ ಅದರ ಹಿಯರಿಂಗಿಗೆ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ ನಾನೇ ಸ್ವತಃ ಹೈಕೋರ್ಟ್ನಲ್ಲಿ ಈ ಟನಲ್ ಪ್ರಾಜೆಕ್ಟ್ನ ವಿರುದ್ಧವಾಗಿ ನಾನೇ ವಾದ ಮಂಡಿಸ್ತೀನಿ ಜನಕ್ಕೆ ಬೇಡದಲ್ಲೇ ಇರುವಂತ ಎನ್ವೈರ್ಮೆಂಟ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಮಾಡದಲ್ಲೇ ಇರುವಂಥ ಪಬ್ಲಿಕ್ ಕನ್ಸಲ್ಟೇಷನ್ ಮಾಡದಲ್ಲೇ ಇರುವಂಥ ಡಿ ಪಿ ಆರ್ನಲ್ಲಿ ಹದಿನೈದು ಇಪ್ಪತ್ತು ಪ್ರಾಜೆಕ್ಟ್ ಪ್ರಾಜೆಕ್ಟನ್ನು ಯಾವ ಯಾವ ಕಾರಣಕ್ಕೆ ನೀವು ಹೇರಿಕೆ ಮಾಡೋಕ್ಕೆ ಹೋಗ್ತಿದ್ದೀರಿ ಈ ಪ್ರಶ್ನೆಯನ್ನು ಇವತ್ತು ನಾವು ಕೋರ್ಟ್ನಲ್ಲೂ ಪ್ರಶ್ನೆ ಮಾಡೋರಿದ್ದೀವಿ ನಾನು ಆರ್ಕಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾಗೂ ಕೂಡ ಬರೆಯೋನಿದ್ದೀನಿ ಇವತ್ತಾಗಲೇ ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಅಥಾರಿಟೀಸಿಗೆ ಬರೆದು ಜಿಯೋಲಾಜಿಕಲ್ ಮಾನ್ಯುಮೆಂಟ್ ಇದು ಇದರ ಪ್ರೊಟೆಕ್ಷನ್ನು ಜವಾಬ್ದಾರಿ ನ್ಯಾಷನಲ್ ಮಾನ್ಯುಮೆಂಟ್ ಆಗಿರೋದ್ರಿಂದ ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾದ ಜವಾಬ್ದಾರಿ ಇದೆ ಅವರು ಇದರ ಸ್ಟಡಿ ಮಾಡಬೇಕು ಈ ಪ್ರಾಜೆಕ್ಟ್ನ ಅಸೆಸ್ಮೆಂಟ್ ಮಾಡಬೇಕು ಹದಿನೈದು ಇಪ್ಪತ್ತು ದಿವಸಗಳ ಒಳಗಡೆ ಇದರ ರಿಪೋರ್ಟ್ ಕೊಡಬೇಕು ಅಂತ ಕೂಡ ನಾನು ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ ಈ ಎಲ್ಲ ರಿಪೋರ್ಟ್ಗಳ ಆಧಾರದ ಮೇಲೆ ನಾವು ಕೋರ್ಟ್ನೂ ಇದನ್ನೆಲ್ಲ ಪ್ರಶ್ನೆ ಮಾಡ್ತೀವಿ ಟನಲ್ ರೋಡು ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಅಂತಂದರೆ ನಿಂತಿರುವಂಥ ಮೆಟ್ರೋ ಪ್ರಾಜೆಕ್ಟ್ಗಳನ್ನು ಆದಷ್ಟು ಬೇಗ ಶುರು ಮಾಡಿಸಿ ಬೆಂಗಳೂರಿನಲ್ಲಿ ಇವತ್ತು ನಮಗೆ ಬೇಕಾಗಿರೋದು ಕಾರ್ಗಳ ಸಂಖ್ಯೆ ಕಡಿಮೆ ಆಗಬೇಕು ಪ್ರೈವೇಟ್ ವೆಹಿಕಲ್ಗಳ ಸಂಖ್ಯೆ ಕಡಿಮೆ ಆಗಬೇಕು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಜಾಸ್ತಿ ಆಗಬೇಕು ಇದೇ ಅಲೈನ್ಮೆಂಟಲ್ಲಿ ಮೆಟ್ರೋ ಬರ್ತಾ ಇದೆ ಆದರೆ ನ ಮುಟ್ತಾ ಇಲ್ಲ ಅವರು ಅಂಡರ್ ಗ್ರೌಂಡ್ ಹೋಗ್ತಾ ಇದ್ದಾರೆ ಅದೇ ಅಲೈನ್ಮೆಂಟ್ನಲ್ಲಿ ಇನ್ನೊಂದು ಟನಲ್ ರೋಡ್ ಮಾಡಿ ಕಾರ್ಗಳನ್ನೇ ಮಾತ್ರ ಬಿಡುವಂಥ ಅವಶ್ಯಕತೆ ಏನು ನಾವಿವತ್ತು ವಿರೋಧ ಮಾಡ್ತಾ ಇರುವಂಥದ್ದು ಈ ಟನಲ್ ರೋಡ್ ಬೆಂಗಳೂರಿಗೆ ಬೇಡ ಅನ್ನೋ ಕಾರಣಕ್ಕೋಸ್ಕರ ಅಭಿವೃದ್ಧಿಯ ಡೆವಲಪ್ಮೆಂಟ್ ಅಲ್ಲ ಅಭಿವೃದ್ಧಿಯ ವಿರೋಧಿ ಅಲ್ಲ ನಮ್ಮ ಮನೆ ಹತ್ರ ಪಿ ಎಸ್ ಕಾಲೇಜ್ ಫ್ಲೈಓವರು ನಾಲ್ಕು ವರ್ಷದಿಂದ ನಿಂತಿದೆ ನಿಮ್ಮ ಸರ್ಕಾರ ಬಂದು ಮೂರು ವರ್ಷ ಆಯಿತು ಅದನ್ನ ಯಾಕೆ ಕಂಪ್ಲೀಟ್ ಮಾಡಲಿಲ್ಲ ಈಜಿಪುರ ಓವರ್ ಇಷ್ಟು ವರ್ಷ ಆಯಿತು ಇವತ್ತು ಯಾಕೆ ಕಂಪ್ಲೀಟ್ ಆಗಿಲ್ಲ ನೂರು ಕಿಲೋಮೀಟರ್ ಹೊಸ ಫ್ಲೈ ಓವರ್ ಮಾಡ್ತಾರಂತೆ ಎರಡು ಫ್ಲೈ ಓವರ್ ಮಾಡಕ್ಕೆ ಎಂಟು ವರ್ಷ ಆಯಿತು ಇನ್ನು ನೂರು ಕಿಲೋಮೀಟ್ರು ಮಾಡೋಕ್ಕೆ ಇವ್ರ ಸ್ಪೀಡಲ್ಲಿ ಎಂಟುನೂರು ವರ್ಷ ಬೇಕು ಇದು ಇವ್ರ ಸ್ಪೀಡ್ ಆಫ್ ಅಭಿವೃದ್ಧಿ ಅದ್ರ ಮಧ್ಯದಲ್ಲಿ ಹದಿನೆಂಟು ಕಿಲೋಮೀಟ್ರು ಟನಲ್ ಇದ್ದಾರೆ ಈ ಟನಲ್ ಪ್ರಾಜೆಕ್ಟ್ ಪ್ರಾಜೆಕ್ಟು ಬೆಂಗಳೂರಿಗೆ ಡಿಸಾಸ್ಟರ್ ಇದಕ್ಕೆ ಬೇರೆ ಪದನೇ ಇಲ್ಲ ಡಿಸ್ಕ್ರೈಬ್ ಮಾಡಲಿಕ್ಕೆ ಇದನ್ನು ಸಾರ್ವಜನಿಕರಲ್ಲೂ ನಾನು ಮನವಿ ಮಾಡ್ತಾ ಇದ್ದೀನಿ ಲಾಲ್ ಅನ್ನ ಬೆಂಗಳೂರಿನ ಪಾರ್ಕ್ಗಳನ್ನು ನಮ್ಮ ನೈಸರ್ಗಿಕ ಸಂಪತ್ತನ್ನು ನಮ್ಮ ಜಿಯೋಲಾಜಿಕಲ್ ಸಂಪತ್ತನ್ನು ನಾವಿವತ್ತು ಪ್ರತಿಭಟನೆ ಮಾಡಿ ಧ್ವನಿ ಎತ್ತಿ ನಾವಿದ್ರ ವಿರುದ್ಧ ಇವತ್ತು ಧ್ವನಿ ಎತ್ತಲಿಲ್ಲ ಅಂತಂದರೆ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡಲಿಲ್ಲ ಅಂತಂದರೆ ಇದನ್ನೆಲ್ಲ ಕಬ್ಳಿಸ್ಬಿಡ್ತಾರೆ ಆಸ್ತಿ ಇದು ನಾಳೆ ಬೆಳಗ್ಗೆ ನಮ್ಮ ಮಕ್ಕಳು ಬೆಂಗಳೂರಿನಲ್ಲಿ ಕಾರ್ಬನ್ ಡೈಆಕ್ಸೈಡ್ ಕುಡಿಬೇಕಾ ಸರಿಯಾಗಿರುವಂಥ ಒಂದು ಆಮ್ಲಜನಕ ಸಿಗಬಾರ್ದಾ ಈಗಾಗಲೇ ನಾವೆಲ್ಲ ಯಾರು ಚಿಕ್ಕ ಇದ್ವಿ ಬೆಂಗಳೂರಿನಲ್ಲಿ ಬೆಂಗಳೂರನ್ನ ನೋಡಿದವರು ಇಪ್ಪತ್ತು ಮೂವತ್ತು ವರ್ಷದವರು ಇಪ್ಪತ್ತು ವರ್ಷದಿಂದ ಇವತ್ತಿಗೆ ಬೆಂಗಳೂರಿಗೆ ಟೆಂಪ್ರೇಚರಲ್ಲಿ ಎಷ್ಟು ವ್ಯತ್ಯಾಸ ಆಗಿದೆ ಎಷ್ಟು ಬೆಂಗಳೂರಿನಲ್ಲಿ ನಾವು ಎ ಸಿ ಮತ್ತು ಫ್ಯಾನನ್ನು ಬಳಸಿದ್ದೇ ಇರ್ತಿರಲಿಲ್ಲ ಇವತ್ತು ಬೆಂಗಳೂರಿನ ಟೆಂಪ್ರೇಚರ್ ಎಷ್ಟು ವ್ಯತ್ಯಾಸ ಆಗಿದೆ ಕಾಂಕ್ರೀಟ್ ಹೀಟ್ ಜನ್ರೇಟ್ ಎಷ್ಟಾಗ್ತಾ ಇದೆ ಇದ್ರ ಬಗ್ಗೆ ನಾವು ಯಾರೂ ಕಾಳಜಿನೇ ಮಾಡಲಿಲ್ಲ ಅಂತಂದ್ರೆ ಹೆಂಗೆ ನಮ್ಮ ನಮ್ಮ ನಮಗೇನು ಬೇಕೋ ಅದನ್ನು ಮಾಡೋದಕ್ಕೆ ಸರ್ಕಾರ ಇರೋದು ಅವರಿಗೇನ್ ಬೇಕು ಅದನ್ನ ಮಾಡೋದಿಕ್ಕಲ್ಲ ಸರ್ಕಾರ ಇರೋ ಅಂಥದ್ದು ನಾವೀಗಾಗಲೇ ನಾನು ನೋಡಿದ್ದೀನಿ ಚೇಂಜ್ ಡಾಟ್ ಆರ್ಗ್ನಲ್ಲಿ ಯಾರೋ ಶುರು ಮಾಡಿರುವಂಥ ಪಿಟೀಷನ್ನಲ್ಲಿ ಹದಿನೈದು ಇಪ್ಪತ್ತು ಸಾವಿರ ಜನ ವೋಟ್ ಹಾಕಿದ್ದಾರೆ ನಾನು ರಾಜ್ಯ ಸರ್ಕಾರದಲ್ಲಿ ಮನವಿ ಮಾಡ್ತೀನಿ ನಿಮಗೆ ಟನಲ್ ರೋಡ್ ಇಷ್ಟೇ ಬೇಕು ಬೆಂಗಳೂರಿನಲ್ಲಿ ಡಿಮ್ಯಾಂಡ್ ಇದೆ ಅಂತಂದ್ರೆ ಒಂದು ರೆಫರೆಂಡಮ್ ಮಾಡಿ ಒಂದು ಸರ್ವೆ ಮಾಡಿ ಬೆಂಗಳೂರಿನಲ್ಲಿ ಬೇಡದ ಆ ಸರ್ವೆ ಈ ಸರ್ವೆ ಮಾಡ್ತಿರಲ್ಲ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಬೆಂಗಳೂರಿನಲ್ಲಿ ಟನಲ್ ರೋಡ್ ಬೇಕಾ ಬೇಡವಾ ಅಂತ ಸರ್ವೆ ಮಾಡಿ ಲಾಲ್ಬಾಗ್ನಲ್ಲಿ ಮಾಡಿ ಜನಕ್ಕೆ ಬೇಕಿದೆಯಾ ಬೇಡವಾ ಇದು ಅಂತ ಪ್ರಜಾಪ್ರಭುತ್ವ ಅಂದ್ರೆ ಜನಕ್ಕೆ ಬೇಕಾಗಿರೋದನ್ನ ರಾಜ ಮಾಡಬೇಕಾಗಿರೋದು ರಾಜ ಪ್ರಜೆಗಳ ಮೇಲೆ ಹೇರೋದಲ್ಲ ನಾನು ಸಾರ್ವಜನಿಕರಲ್ಲೂ ಮನವಿ ಮಾಡ್ತಾ ಇದ್ದೀನಿ ಬರುವಂತಹ ದಿವಸಗಳಲ್ಲಿ ಈ ಟನಲ್ ರೋಡ್ನ ವಿರುದ್ಧ ತಾವು ದಯವಿಟ್ಟು ಮೆಂಡು ನ್ಯೂಸ್ ನೆಟ್ವರ್ಕ್ ಸತ್ಯದ ಕನ್ನಡಿ